ಪೂಜ್ಯರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಂದು ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಸವಣ್ಣ ಅಂತ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಕಾಯಕವೇ ಕೈಲಾಸ. ಕಾಯಕ ಕಾಯಕವೇ ಕೈಲಾಸ ಎಂದ ತಕ್ಷಣ ನೆನಪಿಗೆ ಬರುವವರು ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಅವರು ಆಡು ಭಾಷೆಯಲ್ಲಿ ಜನಸಾಮಾನ್ಯರಿಗೂ ಅರ್ಥವಾಗುವ ರೀತಿಯಲ್ಲಿ ರಚಿಸಿದ ಅವರ ವಚನಗಳು ಇಂದಿನ ಆಧುನಿಕ ಯುಗದಲ್ಲೂ ಜೀವಂತವಾಗಿ ಉಳಿದಿವೆ. ಕಾರಣ, ಅಂದಿನ ಸಮಾಜದಲ್ಲಿನ ಆಗುಹೋಗುಗಳನ್ನು ಅವರು ಸರಳವಾಗಿ ಬಿಂಬಿಸಿದ್ದಾರೆ. ಅನುಭವ ಮಂಟಪ ಮತ್ತು ವಚನಗಳ ಮೂಲಕ ಬದುಕಿಗೆ ದಾರಿ ತೋರಿದ ಮಹಾನ್ ಮಾನವತಾವಾದಿ ಬಸವಣ್ಣನವರ ತತ್ವ ಮತ್ತು ಆದರ್ಶ ಸಂದೇಶಗಳು ನಮ್ಮೆಲ್ಲರ ಜೀವನಕ್ಕೂ ಪ್ರೇರ ಪ್ರೇರಣೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮಕ್ಕೆ ಮೊದಲು ಚಾಲನೆಯನ್ನು ನೀಡ್ತಾ ಇದ್ದಾರೆ ಅಕ್ಕನ ಬಳಗದ ಕಲಾವಿದರು ಹಲವಾರು ವಚನಗಳ ಮೂಲಕ.
ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ. ಚಿಕ್ಕಯ್ಯ ಎನ್ನಯ್ಯ ಕಣಯ್ಯ, ಚಿಕ್ಕಯ್ಯ ಎನ್ನಯ್ಯ ಕಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ನೀವೆನ್ನಲ್ಲೇತ ಕರೀರಿ ಕೂಡಲ ಸಂಗಯ್ಯ, ನೀವೆನ್ನಲ್ಲೇತ ಕರೀರಿ ಕೂಡಲ ಸಂಗಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನು ನಮ್ಮ ಅಪ್ಪನು ನಮ್ಮ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ.
ಲೋಕದಂತೆ ಬಾರರು ಲೋಕದಂತೆ ಇರರು, ಲೋಕದಂತೆ ಬಾರರು ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಲೋಕದಂತೆ ಹೋಗರು ನೋಡಯ್ಯ. ಲೋಕದಂತೆ ಬಾರರು ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಲೋಕದಂತೆ ಹೋಗರು ನೋಡಯ್ಯ. ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು, ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗರು ನೋಡಯ್ಯ, ಮುಕ್ತಿಯಂತೆ ಹೋಗರು ನೋಡಯ್ಯ. ಲೋಕದಂತೆ ಬಾರರು ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಲೋಕದಂತೆ ಹೋಗರು ನೋಡಯ್ಯ. ಉರಿಲಿಂಗ ದೇವಾ, ಉರಿಲಿಂಗ ದೇವಾ, ಉರಿಲಿಂಗ ದೇವಾ, ಉರಿಲಿಂಗ ದೇವಾ, ನಿಮ್ಮ ಶರಣರು ಉಪಮಾತೀತರಾಗಿ, ನಿಮ್ಮ ಶರಣರು ಉಪಮಾತೀತರಾಗಿ, ಉಪಮಿಸಬಾರದು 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 ಉಪಮಿಸಬಾರದು. ಲೋಕದಂತೆ ಬಾರರು ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಲೋಕದಂತೆ ಹೋಗರು ನೋಡಯ್ಯ, ಲೋಕದಂತೆ ಹೋಗರು ನೋಡಯ್ಯ. ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವಡೆ ಒಂದೇ ಮೊದಲು, ತೊಡುಗೆಯ ಮಾಡುವಡೆ ಒಂದೇ ಮೊದಲು, ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವಡೆ ಒಂದೇ ಮೊದಲು, ತೊಡುಗೆಯ ಮಾಡುವಡೆ ಒಂದೇ ಮೊದಲು. ಶಿವಪಥವನರಿಯೊಡೆ ಗುರುಪಥವೇ ಮೊದಲು, ಶಿವಪಥವನರಿಯೊಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವೊಡೆ, ಕೂಡಲ ಸಂಗಮ ದೇವರ ನರಿವೊಡೆ, ಶರಣರ ಸಂಗವೇ ಮೊದಲು ಮೊದಲು, ಶರಣರ ಸಂಗವೇ ಮೊದಲು. ಮಡಕೆಯ ಮಾಡುವೊಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೊಡೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವೊಡೆ ಒಂದೇ ಮೊದಲು, ತೊಡುಗೆಯ ಮಾಡುವೊಡೆ ಒಂದೇ ಮೊದಲು, ಮಡಕೆಯ ಮಾಡುವೊಡೆ ಮಣ್ಣೆ ಮೊದಲು, ಮಡಕೆಯ ಮಾಡುವೊಡೆ ಮಡಕೆಯ ಮಾಡುವೊಡೆ ಮಡಕೆಯ ಮಾಡುವೊಡೆ ಒಂದೇ ಮೊದಲು, ತೊಡುಗೆಯ ಮಾಡುವೊಡೆ ಒಂದೇ ಮೊದಲು. ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು. ಅಗ್ನಿ ವಾಯುವ ಕೂಡಿದಲ್ಲದೆ, ಅಗ್ನಿ ವಾಯುವ ಕೂಡಿದಲ್ಲದೆ ಅಡಿಯಿಡಲರಿಯದು ಅಡಿಯಿಡಲರಿಯದು. ಈ ಪರಿಯಂತೆ ನರರು ಅರಿವರೇ, ಈ ಪರಿಯಂತೆ ನರರು ಅರಿವರೇ, ಕ್ರಿಯಾಜ್ಞಾನ ಭೇದವ ರಾಮನಾಥ, ಕ್ರಿಯಾಜ್ಞಾನ ಭೇದವ ರಾಮನಾಥ. ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು. ಬಸವನೇ ಮಾಮರ ಶರಣರೆ ಸಿರಿಬಳ್ಳಿ, ಬಸವನೇ ಮಾಮರ ಶರಣರೆ ಸಿರಿಬಳ್ಳಿ, ವಚನಾಮೃತ ಫಲ ಅನುಭವದಲ್ಲಿ, ವಚನಾಮೃತ ಫಲ ಅನುಭವದಲ್ಲಿ, ಎಲ್ಲಿ ನೋಡಿದರಲ್ಲಿ ಹರಡಿತು ಆ ಬಳ್ಳಿ, ಎಲ್ಲಿ ನೋಡಿದರಲ್ಲಿ ಹರಡಿತು ಆ ಬಳ್ಳಿ. ಒಂದಾಗಿ ಬಸವನ ಕಲ್ಯಾಣದಲ್ಲಿ, ಒಂದಾಗಿ ಬಸವನ ಕಲ್ಯಾಣದಲ್ಲಿ, ಬಸವನೇ ಮಾಮರ ಶರಣರೆ ಸಿರಿಬಳ್ಳಿ, ಬಸವನೇ ಮಾಮರ. ಉಡುತಡಿ ಮಹಾದೇವಿ ಶರಣರ ಮಗಳಾಗಿ ಬಂದಳು ಅನುಭವ ಮಂಟಪಕ್ಕೆ. ಉಡುತಡಿ ಮಹಾದೇವಿ ಶರಣರ ಮಗಳಾಗಿ ಬಂದಳು ಅನುಭವ ಮಂಟಪಕ್ಕೆ. ಅಲ್ಲಮ ಪ್ರಭುದೇವ ಎಲ್ಲ ಬಲ್ಲಿದ ಯೋಗಿ, ಅಲ್ಲಮ ಪ್ರಭುದೇವ ಎಲ್ಲ ಬಲ್ಲಿದ ಯೋಗಿ, ನಿಂತರು ನಿಧಿಯಾಗಿ ಶಿವಪದಕ್ಕೆ, ನಿಂತರು ನಿಧಿಯಾಗಿ ಶಿವಪದಕ್ಕೆ. ಬಸವನೇ ಮಾಮರ ಶರಣರ ಸಿರಿಬಳ್ಳಿ, ಬಸವನೇ ಮಾಮರ. ಕಾಶ್ಮೀರದ ಅರಸು ಮೊಳಿಗೆಯ ಮಾರಯ್ಯ, ಶಿವಭಕ್ತ ಅಂಬಿಗರ ಚೌಡಯ್ಯ. ಕಾಶ್ಮೀರದ ಅರಸು ಮೊಳಿಗೆಯ ಮಾರಯ್ಯ, ಶಿವಭಕ್ತ ಅಂಬಿಗರ ಚೌಡಯ್ಯ. ಕಿನ್ನರಿ ಬೊಮ್ಮಯ್ಯ ಕಂಡರು ನಿಜ ನೆಲೆಯ, ಕಿನ್ನರಿ ಬೊಮ್ಮಯ್ಯ ಕಂಡರು ನಿಜ ನೆಲೆಯ, ಬಸವಣ್ಣನ ಮನೆಯೇ ಶಿವನಿಲಯ, ಬಸವಣ್ಣನ ಮನೆಯೇ ಶಿವನಿಲಯ. ಬಸವನೇ ಮಾಮರ ಶರಣರ ಸಿರಿಬಳ್ಳಿ, ಬಸವನೇ ಮಾಮರ. ಮೊಳಿಗೆಯ ಮಹಾದೇವಿ ನೀಲಮ್ಮ ನಾಗಮ್ಮ ಗಂಗಮ್ಮ ಶರಣೆಯರ ಪಡೆದಣ್ಣ. ಮೊಳಿಗೆಯ ಮಹಾದೇವಿ ನೀಲಮ್ಮ ನಾಗಮ್ಮ ಗಂಗಮ್ಮ ಶರಣೆಯರ ಪಡೆದಣ್ಣ. ಅಣ್ಣನ ಅಳಿಯ ಶ್ರೀ ಚನ್ನ ಬಸವಣ್ಣ, ಅಣ್ಣನ ಅಳಿಯ ಶ್ರೀ ಚನ್ನ ಬಸವಣ್ಣ, ಕಾಣುವ ನಿಜ ತಾಣ ಕಲ್ಯಾಣ, ಕಾಣುವ ನಿಜ ತಾಣ ಕಲ್ಯಾಣ.
ಬಸವನೇ ಮಾಮರ ಶರಣರೆ ಸಿರಿಬಳ್ಳಿ, ಬಸವನೇ ಮಾಮರ ಶರಣರೆ ಸಿರಿಬಳ್ಳಿ, ಬಸವನೇ ಮಾಮರ, ಬಸವನೇ ಮಾಮರ, ಬಸವನೇ ಮಾಮರ ಶರಣರೆ ಸಿರಿಬಳ್ಳಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗೊಳ್ಳದೊಂದು ಮನ, ಎನಗೊಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ. ಎನಗೊಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ. ಎನಗೆ ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ, ಎನಗೆ ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ, ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ. ಆನೆಯ ನೇರಿಕೊಂಡು ಹೋದಿರೆ ನೀವು, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಆನೆಯ ನೇರಿಕೊಂಡು ಹೋದಿರೆ ನೀವು, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು. ಕುಂಕುಮ ಕಸ್ತೂರಿಯ ಪೂಸಿಕೊಂಡು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು, ಓದಿರೆ ಅಣ್ಣ, ಓದಿರೆ ಅಣ್ಣ, ಓದಿರೆ ಅಣ್ಣ, ಓದಿರೆ ಅಣ್ಣ. ಸತ್ಯದ ನಿಲುವನು ಅರಿಯದೆ ಓದಿರಲ್ಲ, ಸತ್ಯದ ನಿಲುವನು ಅರಿಯದೆ ಓದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ, ಸದ್ಗುಣವೆಂಬ ಫಲವ ಬಿತ್ತಿ. ಬೆಳೆಯದೆ ಓದಿರಲ್ಲ, ಬೆಳೆಯದೆ ಓದಿರಲ್ಲ, ಆನೆಯ ನೇರಿಕೊಂಡು ಹೋದಿರೆ ನೀವು, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು. ಅಹಂಕಾರವೆಂಬ ಮದಗಜವ ನೇರಿ, ಅಹಂಕಾರವೆಂಬ ಮದಗಜವ ನೇರಿ, ವಿಧಿಗೆ ಗುರಿಯಾಗಿ ಹೋದಿರಲ್ಲ, ವಿಧಿಗೆ ಗುರಿಯಾಗಿ ಹೋದಿರಲ್ಲ. ಕೂಡಲ ಸಂಗಮ ದೇವರ ನರಿಯದೆ, ಕೂಡಲ ಸಂಗಮ ದೇವರ ನರಿಯದೆ, ನರಕಕ್ಕೆ ಭಾಜನವಾದಿರಲ್ಲ, ನರಕಕ್ಕೆ ಭಾಜನವಾದಿರಲ್ಲ. ಆನೆಯ ನೇರಿಕೊಂಡು ಹೋದಿರೆ ನೀವು, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು. ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ. ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ. ಪಾಪಿಯ ಜೀವನ ಪಾವನಗೊಳಿಸಿದ ಪರಶಿವ ದೇವಗೆ, ಪಾಪಿಯ ಜೀವನ ಪಾವನಗೊಳಿಸಿದ ಪರಶಿವ ದೇವಗೆ, ತಾಪತ್ರಯವ ಹರಿದು ಪರತರ ಮುಕ್ತಿದಾತಗೆ, ತಾಪತ್ರಯವ ಹರಿದು ಪರತರ ಮುಕ್ತಿದಾತಗೆ. ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ.
ವೇದಶಾಸ್ತ್ರ ಆಗಮವೆಲ್ಲ ಅರಿಯಿದ ಅಣ್ಣಗೆ, ವೇದಶಾಸ್ತ್ರ ಆಗಮವೆಲ್ಲ ಅರಿಯಿದ ಅಣ್ಣಗೆ, ಸಾಧು ಸಜ್ಜನ ಸೇವೆಯಲ್ಲಿ ನಿಂತ ಶಾಂತಗೆ, ಸಾಧು ಸಜ್ಜನ ಸೇವೆಯಲ್ಲಿ ನಿಂತ ಶಾಂತಗೆ. ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ. ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ. ವಂಚಕ ಜನರ ಸಂಚಿತಾಗಿ ಕರ್ಮ ಕಳೆದವಗೆ, ವಂಚಕ ಜನರ ಸಂಚಿತಾಗಿ ಕರ್ಮ ಕಳೆದವಗೆ. ಪಂಚ ಇಂದ್ರಿಯ ಪಂಚ ವಿಷಯ ತಿಳಿದ ಅಣ್ಣಗೆ, ಪಂಚ ಇಂದ್ರಿಯ ಪಂಚ ವಿಷಯ ತಿಳಿದ ಅಣ್ಣಗೆ. ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ, ಆರತಿಯನ್ನು ಎತ್ತುವೇನು ಬಸವ ಈಶನಿಗೆ. ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ, ಕರುಣೆಯ ತೋರಿ ಕಷ್ಟ ಕಳೆಯುವ ಸಂಗಮನಾಥಗೆ.